ಹಲೋ ಡಿ ಹಾಯ್ ಡಿಯರ್ friends, ನಾನು ನಿಮ್ಮ ಪ್ರೀತಿಯ ಕಲೇಶ್. ಏನಂತಂದರೆ ಈ ಒಂದು ವಿಡಿಯೋದಲ್ಲಿ ನಾನು ಮೂರನೇ ಅಧ್ಯಾಯವನ್ನು, ಸೊ ಅಂದರೆ ಮೈಕ್ರೋ ಎಕನಾಮಿಕ್ಸಲ್ಲಿ ಸೆಕೆಂಡ್ ಇಯರ್ ಮೈಕ್ರೋ ಎಕನಾಮಿಕ್ಸಲ್ಲಿ ಮೂರನೇ ಅಧ್ಯಾಯವನ್ನು ನಾನು ಡಿಸ್ಕಸ್ ಮಾಡಲಿಕ್ಕೆ ಅಂತ ಬಂದಿದ್ದೀನಿ. ಏನು ಮೂರನೇ ಅಧ್ಯಾಯ? ಉತ್ಪಾದನೆ ಮತ್ತು ವೆಚ್ಚಗಳು. ಉತ್ಪಾದನೆ ಅಂದ್ರೇನು, ವೆಚ್ಚಗಳಂದ್ರೇನು, ವೆಚ್ಚದ ಪರಿಕಲ್ಪನೆಗಳು ಅವೆಲ್ಲವನ್ನು ಕೂಡ ನಾನು ಈ ಚಾಪ್ಟ್ರಲ್ಲಿ ಡಿಟೇಲಾಗಿ ಡಿಸ್ಕಸ್ ಮಾಡ್ತೀನಿ. ಸೊ ಅದ್ರ ಜೊತೆಗೆ ಈಗ ಫಸ್ಟ್ ಈ ಚಾಪ್ಟರ್ ನಾವೇನು ನೋಡ್ತೀವಿ, ಸೊ ಉತ್ಪಾದನೆ ವರ್ತನೆ ಬಗ್ಗೆ ನೋಡ್ತೀವಿ. ಉತ್ಪಾದಕರ ವರ್ತನೆ ಹೇಗಿರ್ತದೆ, ವೆಚ್ಚಗಳು ಜಾಸ್ತಿ ಆದಾಗ ಉತ್ಪಾದನೆ ಏನಾಗುತ್ತೆ, ವೆಚ್ಚಗಳು ಕಡಿಮೆ ಆದಾಗ ಉತ್ಪಾದನೆ ಏನಾಗುತ್ತೆ, ಸೊ ಯಾವ ರೀತಿ ಬಿಹೇವ್ ಮಾಡ್ತಾರೆ, ಸೊ ಪ್ರೈಸ್ ಜಾಸ್ತಿ ಆದಾಗ ಯಾವ ರೀತಿ ಸೊ ವೇರಿಯೇಷನ್ ಮಾಡ್ತಾರೆ, ಸೊ ಉತ್ಪಾದನೆ ಹಂತದಲ್ಲಿ. ಸೊ ಈ ರೀತಿ ಇದನ್ನೆಲ್ಲವನ್ನು ಕೂಡ ಉತ್ಪಾದ ಉತ್ಪಾದಕರ ವರ್ತನೆ ಬಗ್ಗೆ ನಾವು ಅಧ್ಯಯನ ಮಾಡ್ತೀವಿ. ಅದೇ ರೀತಿ ಸೊ ಉತ್ಪಾದನೆ ಅಂದರೆ ಏನು? ಉತ್ಪಾದನೆ ಅಂದರೆ ಸೊ ಆದಾನಗಳನ್ನು ಆದಾನಗಳನ್ನು ಉತ್ಪನ್ನಗಳನ್ನಾಗಿ ಪರಿವರ್ತಿಸುವಂತಹ ಕ್ರಿಯೆ. ಆದಾನಗಳಂದರೆ ಅವು ಶ್ರಮ, ಭೂಮಿ ಸ ಭೂಮಿ ಶ್ರಮ, ಬಂಡವಾಳ, ಸಂಘಟನೆ, ಇವೆಲ್ಲವೂ ಕೂಡ ಆದಾನಗಳು. ಅದರ ಜೊತೆಗೆ ಕಚ್ಚಾ ಸಂಪನ್ಮೂಲಗಳು, ಇವೆಲ್ಲವನ್ನು ಕೂಡ ನಾವು ಆದಾನಗಳು ಅಂತ ಕರಿತೀವಿ. ಈ ಆದಾನಗಳು ಏನೆಲ್ಲ ಬಳಸ್ಕೊಳ್ತೀವಿ, ಕಚ್ಚಾ ಸಂಪನ್ಮೂಲಗಳು, ಶ್ರಮ, ಬಂಡವಾಳ, ಭೂಮಿ, ಇವೆಲ್ಲವನ್ನ ಬಳಸ್ಕೊಂಡು ನಾವೇನು ಮಾಡ್ತೀವಿ, ಅದನ್ನು ಉತ್ಪನ್ನಗಳನ್ನಾಗಿ ಪರಿವರ್ತನೆ ಮಾಡ್ತೀವಿ. ಸೊ ಇದನ್ನು ಉತ್ಪಾದನೆ ಅಂತ ಕರಿತೀವಿ. ಅದ್ರ ಜೊತೆಗೆ ಯಾರ್ಯಾರು ಉತ್ಪಾದನಾ ಪ್ರಕ್ರಿಯೆ ಉತ್ಪಾದನಾ ಕ್ರಿಯೆಯನ್ನು ಕೈಗೊಳ್ತಾರೆ ಅಂದರೆ ಸೊ ಉತ್ಪಾದಕರು ಅಥವಾ ಉದ್ಯಮ ಘಟಕಗಳು ಕೈಗೊಳ್ತವೆ. ಸೊ ಅದ್ರ ಜೊತೆಗೆ ಉತ್ಪಾದನೆ ಅನ್ನೋದಕ್ಕೆ ಇನ್ನೊಂದು ಡೆಫಿನೇಷನ್ ಇದೆ. ಏನು ಅಂತ ಅಂದರೆ ವಸ್ತುವಿನೊಳಗೆ ತುಷ್ಟಿಗುಣವನ್ನು ತುಂಬಿ ಸೊ ಅದನ್ನು ಉಪಯೋಗ ಯೋಗ್ಯ ವಸ್ತುವನ್ನಾಗಿ ಮಾಡುವಂತಹ ಕಾರ್ಯವನ್ನು ಉತ್ಪಾದನೆ ಅಂತ ಕರಿತೀವಿ. ಸೊ ಅಂದರೆ ಯಾವುದೇ ಒಂದು ವಸ್ತುವನ್ನು ತಗೊಂಡಾಗ ನಾವು ಅದರಲ್ಲಿ ಯುಟಿಲಿಟಿಯನ್ನು ಪಡ್ಕೊಳ್ತೀವಿ, ಅಂದರೆ ತುಷ್ಟಿಗುಣವನ್ನು ಪಡ್ಕೊಳ್ತೀವಿ. ಸೊ ಉತ್ಪಾದನೆ ಮಾಡುವಂಥ ಹಂತದಲ್ಲಿಯೇ ನಾವು ಏನು ಮಾಡಿರ್ತೀವಿ ಅಂದರೆ ಆ ವಸ್ತುಗಳಿಗೆ ತುಷ್ಟಿಗುಣವನ್ನು ತುಂಬಿರ್ತೀವಿ. ಯಾಕೆಂದರೆ ನಾವು ಯಾವುದೇ ಒಂದು ವಸ್ತುವನ್ನು ಕೈಗೊಳ್ಳುವ ಪರ್ಚೇಸ್ ಮಾಡುವಾಗ ಸೊ ನಮಗೆ ಬಯಕೆ ಇರ್ತದೆ, ಆ ಸರಕನ್ನು ಪರ್ಚೇಸ್ ಮಾಡಬೇಕು ಅನ್ನೋ ಬಯಕೆ ಇರ್ತದೆ. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ವಾಟರ್ ಬಾಟಲ್ನ ತೊಗೊಳ್ತೀನಿ ಅಂತಂದ್ರೂ ಕೂಡ ಸೊ ನನಗೆ ಬಯಕೆ ಇರಬೇಕು, ನನಗೆ ನೀರು ಕುಡಿಯಂಗಾಗಿರಬೇಕು, ಸೊ ವಾಟರ್ ಬಾಟ್ಲ್ ತೊಗೋಬೇಕು ಅಂತ ಅನ್ನಿಸ್ಬೇಕು, ನನ್ನ ಜೋಬಲ್ಲಿ ಹತ್ತು ರೂಪಾಯಿ ಕಾಸಿರಬೇಕು, ಅರ್ಧ ಲೀಟ್ರ್ ವಾಟರ್ ಬಾಟ್ಲ್ ತೊಗೋಬೇಕು ಅಂತಂದರೆ. ಸೊ ಈ ರೀತಿ ಇದ್ದಾಗ ನಾವೇನು ಮಾಡ್ತೀವಿ, ನಮ್ಮ ಹತ್ರ ಬಯಕೆ ಇದ್ದಾಗ ಆ ಸರಕನ್ನು ಪರ್ಚೇಸ್ ಮಾಡ್ತೀವಿ. ಸೊ ಆ ಸರಕನ್ನು ಪರ್ಚೇಸ್ ಮಾಡಿ ಅದನ್ನು ಯೂಸ್ ಮಾಡಿದಾಗ ನಾವೇನು ನಮಗೇನು ಸಿಗುತ್ತೆ, ಯುಟಿಲಿಟಿ ಸಿಗ್ತದೆ. That means ತುಷ್ಟಿಗುಣ ಸಿಗುತ್ತೆ. ಅಂದರೆ ಇಲ್ಲಿ ಬಯಕೆಯನ್ನು ತೃಪ್ತಿಪಡಿಸುವಂತಹ ಗುಣವೇ ತುಷ್ಟಿಗುಣ. ಸೊ ಹಾಗಾಗಿ ಪ್ರತಿಯೊಂದು ವಸ್ತುವಿನಲ್ಲೂ ಕೂಡ ನಾವೇನು ಮಾಡಿರ್ತೀವಿ, ತುಷ್ಟಿಗುಣವನ್ನು ತುಂಬಿರ್ತೀವಿ. ತುಷ್ಟಿಗುಣವನ್ನು ತುಂಬಿ ಅದನ್ನು ಉಪಯೋಗ ಯೋಗ್ಯ ವಸ್ತುವನ್ನಾಗಿ ಮಾರ್ಪಡಿಸ್ತೀವಿ ಮಾರ್ಪ ಮಾರ್ಪಡಿಸಿರ್ತೀವಿ ಎಲ್ಲಿ, ಉತ್ಪಾದನಾ ಪ್ರಕ್ರಿಯೆಯಲ್ಲಿ. ಸೊ ಇದನ್ನು ನಾವು ಉತ್ಪಾದನೆ ಅಂತ ಕರಿತೀವಿ. ಏನು, ವಸ್ತುವಿನೊಳಗೆ ತುಷ್ಟಿಗುಣವನ್ನು ತುಂಬಿ ಉಪಯೋಗ ಯೋಗ್ಯ ವಸ್ತುವನ್ನಾಗಿ ಮಾಡುವಂತಹ ಕ್ರಿಯೆ ಉತ್ಪಾದನೆ. ಯಾಕೆ ಈ ಉತ್ಪಾದನಾ ಕ್ರಿಯೆಯನ್ನು ಮಾಡ್ತೀವಿ ಅಂತಂದರೆ ಮಾನವನ ಬಯಕೆಯನ್ನು ತೃಪ್ತಿಪಡಿಸುವುದಕ್ಕೋಸ್ಕರ ಏನು ಮಾಡ್ತೀವಿ, ಈ ಉತ್ಪಾದನಾ ಕ್ರಿಯೆಯನ್ನು ಮಾಡ್ತಕ್ಕಂಥದ್ದು. ಇನ್ನು ನಾವು ನೆಕ್ಸ್ಟ್ ನೋಡೋದಾದರೆ, ನೆಕ್ಸ್ಟ್ ನೆಕ್ಸ್ಟ್ ಸ್ಲೈಡ್ ನೋಡೋದಾದರೆ ಏನಿದೆ ನೆಕ್ಸ್ಟಲ್ಲಿ, ಉತ್ಪಾದನಾ ಬಿಂಬಕ ಮತ್ತು ಉತ್ಪಾದನಾ ಕಾರ್ಯ ಅಂದರೆ ಏನು ಅನ್ನೋದು ಇಲ್ಲಿ ನಾವು ನೋಡ್ಬೋದು.
ಸೊ ಆದಾನಗಳು ಮತ್ತು ಉತ್ಪನ್ನಗಳ ನಡುವಿನ ಕ್ರಿಯಾವಲಂಬಿ ಸಂಬಂಧವನ್ನು ನಾವಿಲ್ಲಿ ನೋಡ್ತಕ್ಕಂಥದ್ದು. ಆದಾನಗಳು ಯಾವುವು? ಆದಾನಗಳು ಶ್ರಮ, ಭೂಮಿ, ಬಂಡವಾಳ, ಸಂಘಟನೆ. ಸೊ ಇವುಗಳ ನಡುವಿನ ಸ ಇದು ಮತ್ತು ಇವುಗಳು ಮತ್ತು ಉತ್ಪನ್ನ. ಸೊ ಅಂದರೆ ಉತ್ಪಾದನೆ ಮಾಡಿರ್ತಕ್ಕಂತಹ ಸೊ ಸರಕುನ ಉತ್ಪನ್ನ, ಇವುಗಳ ನಡುವಿನ ಕ್ರಿಯಾವಲಂಬಿ ಸಂಬಂಧ. ಈಗ ಫಾರ್ ಎಕ್ಸಾಂಪಲ್ ಇದಕ್ಕೊಂದು ಸೂತ್ರ ಇದೆ, ಏನು? Q is equal to function of L and K. Q is equal to function of L and K ಅಂದರೆ ಇಲ್ಲಿ ಎಲ್ ಅಂದರೆ ಶ್ರಮ, ಕೆ ಅಂದರೆ ಬಂಡವಾಳ. ಇದೇನು ಎರಡು ಮಾತ್ರ ತೊಗೊಂಡಿದ್ರೆ ಸರ್, ಇನ್ನು ಮಿಕ್ಕವೆಲ್ಲ ಬೇರೆವೆಲ್ಲ ಪರಿಗಣನೆ ಮಾಡಿಲ್ವ? ಇಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಬದಲಾಗುವ ಉತ್ಪಾದನೆಗಳನ್ನ ಮಾತ್ರ ತಗೊಳ್ತೀವಿ. ಬದಲಾಗುವ ಉತ್ಪಾದನೆಗಳು ಏಕೆಂದರೆ ಭೂಮಿ ಭೂಮಿ ಆಗಿರ್ಬೋದು ಮತ್ತು ಕಟ್ಟಡ ಆಗಿರ್ಬೋದು, ಇವೆಲ್ಲವೂ ಕೂಡ ಸ್ಥಿರವಾಗಿರ್ತದೆ. ಇವು ಸ್ಟಿಕಾನ್. ಸೊ ಇಮ್ಮಿಡಿಯೇಟ್ ಒಂದು ಅಲ್ಪಾವಧಿಯಲ್ಲಿ ನಾವು ಬೇಡಿಕೆಗೆ ತಕ್ಕಂತೆ ಶ ಏನು ಉತ್ಪಾದನೆಯನ್ನು ಹೆಚ್ಚಿಸ್ಕೋಬೇಕು ಅಂತ ಅಂದರೆ ನಾವೇನು ಮಾಡ್ತೀವಿ, ಇಮ್ಮಿಡಿಯೇಟ್ ಲೇಬರ್ನ ಪ್ರಮಾಣ ಮತ್ತು ಬಂಡವಾಳದ ಪ್ರಮಾಣ ಹೆಚ್ಚಿಸ್ತೀವಿ ಹೊರತು ಇನ್ನೊಂದು ಕಡೆ ಭೂಮಿ ತೊಗೊಂಡು ಅಲ್ಲಿ ಕಟ್ಟಡ ಕಟ್ಟಿ ಇನ್ನೊಂದು ಫ್ಯಾಕ್ಟ್ರಿ ಓಪನ್ ಮಾಡೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಸೊ ಶ್ರಮವನ್ನು ಮತ್ತು ಕ್ಯಾಪಿಟಲ್ನನ್ನು ರೈಸ್ ಮಾಡಿಕೊಂಡು ಬೇಡಿಕೆಗೆ ತಕ್ಕಂತೆ ಉತ್ಪನ್ನವನ್ನು ಕೂಡ ರೈಸ್ ಮಾಡ್ತೀವಿ. ಸೊ ಹಾಗಾಗಿ ನಾವೇನು ಮಾಡಿದ್ದೀವಿ ಅಂದರೆ ಉತ್ಪಾದನಾ ಬಿಂಬಕ ಸೂತ್ರದಲ್ಲಿ ಕ್ಯೂ ಏನು ಮಾಡ್ತೀವಿ, ಬದಲಾಗುವ ಉತ್ಪಾದನೆಗಳನ್ನ ಮಾತ್ರ ಪರಿಗಣನೆ ಮಾಡ್ತೀವಿ. ಅದೇ ರೀತಿ ಕಾಬ್ ಡಗ್ಲಾಸ್ ಸೂತ್ರ. ಇದು ಕಾಬ್ ಡಗ್ಲಾಸ್ ಅಂತಂದರೆ ಇಬ್ಬರು ಅರ್ಥಶಾಸ್ತ್ರಜ್ಞರು ಬರ್ತಾರೆ, ಏನು ಚಾರ್ಲ್ಸ್ ಕಾಬ್ ಮತ್ತು ಪೌಲ್ ಡಗ್ಲಾಸ್ ಅಂತ. ಸೊ ಇವರು ಸೊ ಉತ್ಪಾದನಾ ಬಿಂಬಕಕ್ಕೆ ಒಂದು ಸೂತ್ರ ಕೊಡ್ತಾರೆ. ಏನು ಅಂದರೆ Q is equal to function of, ಇಲ್ಲಿ ಎಫ್ ಬರಬೇಕು, ಸಾರಿ ಎಫ್ ಎಫ್ ಬರಬೇಕು. Q is equal to function of X one of alpha comma X two beta. So ಈ ರೀತಿ ಒಂದು ಸೂತ್ರ ಕೊಡ್ತಾರೆ. ಏನು X one alpha X two beta ಅಂದರೆ ಸೇಮ್ ಆ್ಯಸ್ it is ಎರಡು ಬದಲಾಗುವ ಉತ್ಪಾದನಾಂಗಗಳು, ಎರಡು ಬದಲಾಗುವ ಉತ್ಪಾದನೆಗಳು. ಎಕ್ಸ್ ಒನ್ ಮತ್ತು ಎಕ್ಸ್ ಟು ಅನ್ನೋದು ಏನು ಉತ್ಪಾದನಾಂಗಗಳು, ಆಯಿತಾ. ಇಲ್ಲಿ ಏನಾಗ್ತದೆ ಅಂದರೆ ಇಲ್ಲಿ so factor of production, factor of production ಅಂದರೆ ಆದಾನಗಳು, ಸಾರಿ ಕನ್ನಡದಲ್ಲಿ ಬರ್ತಬಿಡುತ್ತೆ. ಸೊ ಆದಾನಗಳು ಆದಾನಗಳು ಜಾಸ್ತಿ ಆದಾಗ, ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಆದಾನಗಳು ಜಾಸ್ತಿ ಆದಾಗ ಉತ್ಪನ್ನದ ಪ್ರಮಾಣ ಉತ್ಪನ್ನದ ಸೊ ಪ್ರಮಾಣನೂ ಕೂಡ ಜಾಸ್ತಿ ಆಗುತ್ತೆ. ಸೊ ಆದಾನಗಳು ಕಡಿಮೆ ಆದಾಗ ಆದಾನಗಳು ಕಡಿಮೆ ಆದಾಗ ಸೊ ಉತ್ಪನ್ನದ ಪ್ರಮಾಣನೂ ಕಡಿಮೆ ಆಗ್ತದೆ. ಇಲ್ಲಿ ಉತ್ಪನ್ನ ಮತ್ತು ಆದಾನಗಳು ಎರಡೂ ಕೂಡ ನೇರ ಸಂಬಂಧವನ್ನು ಹೊಂದಿದೆ. ಅಂದರೆ ಇದು ರೈಸ್ ಆದರೆ ಅದು ರೈಸ್ ಆಗುತ್ತೆ, ಇದು ಕಡಿಮೆ ಆದರೆ ಅದು ಕಡಿಮೆ ಆಗುತ್ತೆ. ಈ ರೀತಿ ನೇರ ಸಂಬಂಧವನ್ನು, ಧನಾತ್ಮಕ ಸಂಬಂಧವನ್ನು ಹೊಂದಿರತಕ್ಕಂಥದ್ದು ನಾವಿಲ್ಲಿ ಕಾಣ್ಬೋದು. ಇನ್ನು ನೆಕ್ಸ್ಟ್ ನೋಡೋದಾದರೆ ಸಮ ಉತ್ಪನ್ನ ರೇಖೆ. ಏನು ಸಮ ಉತ್ಪನ್ನ ರೇಖೆ ಅಂದರೆ ಇಲ್ಲಿ ನೇಮ್ ಹೇಳ್ತಿದೆ ಸಮ ಉತ್ಪನ್ನ, ಸಮನಾದ ಉತ್ಪನ್ನವನ್ನು ನೀಡುವಂತಹ ರೇಖೆ. ಸಮ ಉತ್ಪನ್ನ ಅಂದರೆ ಒಂದೇ ಮಟ್ಟದ ಉತ್ಪಾದನೆಯನ್ನು ನೀಡುವ, ಇದು ನಿಮಗೆ ನೆನಪಿರಬೇಕು, ಒಂದೇ ಮಟ್ಟದ ಉತ್ಪಾದನೆಯನ್ನು ನೀಡುವ ಎರಡು ಉತ್ಪಾದನಾಂಗಗಳ ಎಲ್ಲ ಸಂಭವನೀಯ ಸಂಯೋಜನೆಗಳ ಸಮೂಹವನ್ನು ತೋರಿಸುವಂತಹ ರೇಖೆಗೆ ಸಮ ಉತ್ಪನ್ನ ರೇಖೆ ಅಂತ ಕರಿತೀವಿ. ಎರಡು ಎರಡು ಉತ್ಪಾದನಾಂಗಗಳ, ನಾನು ಅಲ್ಲಿ ತಗೊಂಡಿದ್ನಲ್ಲ ಏನು ಶ್ರಮ ಮತ್ತು ಬಂಡವಾಳ ಅಂತ, ಆಯಿತಾ. ಬದಲಾಗುವ ಎರಡು ಉತ್ಪಾದನಾಂಗಗಳು, ಒಂದೇ ಮಟ್ಟದ ಉತ್ಪಾದನೆಯನ್ನು ನೀಡುವ ಎರಡು ಉತ್ಪಾದನಾಂಗಗಳ ಎಲ್ಲ ಸಂಭವನೀಯ ಸಂಯೋಜನೆಗಳ ಸಮೂಹವನ್ನು ತೋರಿಸುವಂಥ ರೇಖೆ. ಅಂದರೆ ಇಲ್ಲಿ ಬೇರೆ ಉತ್ಪಾದನೆಗಳನ್ನ ನಾವೇನು ಮಾಡಿರ್ತೀವಿ ಅಂದರೆ ಸ್ಥಿರವಾಗಿಟ್ಟಿರ್ತೀವಿ. ಬೇರೆ ಉಳಿದ ಉತ್ಪಾದನೆಗಳನ್ನ ಸ್ಥಿರವಾಗಿಟ್ಕೊಂಡು ಬದಲಾಗುವ ಉತ್ಪಾದನೆಗಳ ಎರಡು ಬದಲಾಗುವ ಉತ್ಪಾದನೆಗಳ ಏನು ಎಲ್ಲ ಸಂಭವನೀಯ ಸಂಯೋಜನೆಗಳನ್ನು ಸಂಯೋಜನೆಗಳ ಸಮೂಹವನ್ನು ತೋರಿಸುವಂತಹ ರೇಖೆಯನ್ನು ನಾವು ಸಮ ಉತ್ಪನ್ನ ರೇಖೆ ಅಂತ ಕರಿತೀವಿ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಸಂಯೋಜನೆ ಇದೆ, ಎ ಸಂಯೋಜನೆ, ಬಿ ಸಂಯೋಜನೆ, ಸಿ ಸಂಯೋಜನೆ, ಡಿ ಸಂಯೋಜನೆ ಅಂತ. ಸೊ ಈ ಸಂಯೋಜನೆಗಳಲ್ಲಿ ಏನಾಗಿದೆ ಅಂತ ಅಂದರೆ ನಾವು ಶ್ರಮದ ಯೂನಿಟ್ ಮತ್ತು ಬಂಡವಾಳದ ಯೂನಿಟನ್ನು ತೋರಿಸಲಾಗಿದೆ. ಸೊ ಇಲ್ಲಿ ಯಾವುದೇ ಸಂಯೋಜನೆಯಲ್ಲಿ ನೀವು ಸರಕನ್ನು ಉತ್ಪಾದನೆ ಮಾಡಿದ್ರು ಕೂಡ ನಿಮಗೆ ಸಿಗ್ತಕ್ಕಂತಹ ಸರಕಿನ ಉತ್ಪನ್ನದ ಪ್ರಮಾಣ ಸೇಮ್ ಒಂದೇ ಇರ್ತದೆ. ಈಗ ಎರಡು ಯೂನಿಟ್ನಷ್ಟು ಶ್ರಮವನ್ನು ಹದಿನಾರು ಯೂನಿಟ್ನಷ್ಟು ಬಂಡವಾಳವನ್ನು ನೀವು ಬಳಸಿದ್ರು ಕೂಡ ಐವತ್ತು ಯೂನಿಟ್ ಅಷ್ಟೇ. ಮತ್ತು ಹತ್ತು ಯೂನಿಟ್ ಶ್ರಮ ಮತ್ತು ಹಾಗೂ ಆರು ಯೂನಿಟ್ ಬಂಡವಾಳವನ್ನು ಬಳಸಿದ್ರು ಕೂಡ ಏನಾಗುತ್ತೆ, ಐವತ್ತು ಯೂನಿಟ್ ಉತ್ಪನ್ನವೇ ಸಿಗ್ತದೆ. ಅದೇ ರೀತಿ ಆರು ಯೂನಿಟ್ಟು ಒಂಬತ್ತು ಯೂನಿಟ್ ಬಳಸಿದಾಗಲೂ ಕೂಡ ಏನಾಗುತ್ತೆ, ನಿಮಗೆ ಐವತ್ತು ಯೂನಿಟ್ ಉತ್ಪನ್ನವೇ ಸಿಗೋದು. ಈ ರೀತಿ ಒಂದೇ ಮಟ್ಟದ ಉತ್ಪಾದನೆ ನೀಡುವ ಎರಡು ಉತ್ಪಾದನೆಗಳ ವಿವಿಧ ಸಂಯೋಜನೆಗಳ ಸಮೂಹವನ್ನು ತೋರಿಸುವಂತಹ ರೇಖೆ. ಇಲ್ಲಿ ಎ ಬಿ ಸಿ ಡಿ ಅಂತ ಸಂಯೋಜನೆಗಳಿದೆ. ಇದು ಎರಡು ಬಂಡ ಎರಡು ಏನು ಉತ್ಪಾದನಾಂಗಗಳು. ಸೊ ಯಾವುದು, ಶ್ರಮ ಮತ್ತು ಬಂಡವಾಳ, ಇವೆರಡು ಉತ್ಪಾದನಾಂಗಗಳು. ಸೊ ಇವೆರಡೂ ಉತ್ಪಾದನಾಂಗಗಳ ಬೇರೆ ಬೇರೆ ಸಂಯೋಜನೆ ಅಥವಾ ಎಲ್ಲ ಸಂಭವನೀಯ ಸಂಯೋಜನೆಗಳನ್ನು ಸಮೂಹವನ್ನು ತೋರಿಸ್ತಕ್ಕಂಥದ್ದು, ಅದನ್ನು ನಾವು ಸಮ ಉತ್ಪನ್ನ ರೇಖೆ ಅಂತ ಕರಿತೀವಿ. ಸೊ ಅದಕ್ಕೆ ನಾವು ಒಂದು ಗ್ರಾಫನ್ನು ನಾವು ನೋಡೋದಾದರೆ ಇಲ್ಲಿದೆ ನೋಡಿ ಗ್ರಾಫು. ಏನು ಅಂತಂದರೆ, ಸೊ ಇಲ್ಲಿ ಎಕ್ಸ್ ಓ ವೈ, ಇದು O O Y O Y ಆಕ್ಸಿಸಲ್ಲಿ ಕ್ಯಾಪಿಟಲನ್ನು ತೋರಿಸ್ತಾ ಇದೆ, ಓ ಎಕ್ಸ್ ಆಕ್ಸಿಸಲ್ಲಿ ಶ್ರಮವನ್ನು ತೋರಿಸಲಾಗಿದೆ. ಆಯಿತಾ, ನಾನು ಹೇಳಿದ್ದೆ ಅಲ್ಲ ನಿಮಗೆ. ಸೊ ಹಿಂದಿನ ಟೇಬಲಲ್ಲಿ ಏನಾಗಿದೆ, ಸೊ ಹದಿನಾರು ಯೂನಿಟ್ ಶ್ರಮವನ್ನು, ಹದಿನಾರು ಯೂನಿಟ್ ಬಂಡವಾಳವನ್ನು ಮತ್ತು ಎರಡು ಯೂನಿಟ್ ಏನು ಶ್ರಮವನ್ನು ಬಳಸಿ ಎ ಪ್ರಮಾಣದ ಅಂದರೆ ಎ ಸಂಯೋಜನೆ ಪ್ರಮಾಣದ ಸರಕನ್ನು ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ಅಂದರೆ that means ಇಲ್ಲೂ ಕೂಡ ಐವತ್ತು ಯೂನಿಟು ಉತ್ಪನ್ನ ಸಿಗ್ತಾ ಇದೆ. ಅದೇ ರೀತಿ ಹನ್ನೆರಡು ಯೂನಿಟ್ ಕ್ಯಾಪಿಟಲು ಮತ್ತು ನಾಲ್ಕು ಯೂನಿಟ್ ಶ್ರಮವನ್ನು ಬಳಸಿ ಬಿ ಸಂಯೋಜನೆಯನ್ನು ಉತ್ಪಾದನೆ ಮಾಡ್ತೀವಿ, ಅಲ್ಲೂ ಕೂಡ ಐವತ್ತು ಯೂನಿಟು ಉತ್ಪನ್ನ ಸಿಗ್ತದೆ. ಸೊ ಅದೇ ರೀತಿ ಸಿ ಸಂಯೋಜನೆಯಲ್ಲಿ ಏನು ಮಾಡ್ತಿದ್ದೀವಿ, ಸೊ ಎಂಟು ಯೂನಿಟ್ ಎಂಟಲ್ಲ ಒಂಬತ್ತು ಯೂನಿಟ್ ಕ್ಯಾಪಿಟಲ್ಲು ಮತ್ತು ಆರು ಯೂನಿಟು ಶ್ರಮವನ್ನು. ಅದೇ ರೀತಿ ಡಿ ಯೂನಿಟಲ್ಲಿ ಡಿ ಸಂಯೋಜನೆಯಲ್ಲಿ ಏಳು ಯೂನಿಟ್ ಕ್ಯಾಪಿಟಲ್ಲು ಮತ್ತು ಎಂಟು ಯೂನಿಟ್ ಶ್ರಮವನ್ನು. ಅದೇ ರೀತಿ ಸಿ ಇ ಸಂಯೋಜನೆಯಲ್ಲಿ ಆರು ಯೂನಿಟ್ ಬಂಡವಾಳವನ್ನು ಹತ್ತು ಯೂನಿಟ್ ಏನು ಶ್ರಮವನ್ನು ಬಳಸ್ತಾ ಇದ್ದೀವಿ. ಈ ಎಲ್ಲ ಸಂಯೋಜನೆಗಳಲ್ಲೂ ಕೂಡ ನಮಗೆ ಸಿಗ್ತಕ್ಕಂಥ ಉತ್ಪನ್ನದ ಪ್ರಮಾಣ ಐವತ್ತು ಯೂನಿಟ್ ಅಷ್ಟೇ. ಐವತ್ತು ಯೂನಿಟ್ ಎಲ್ಲ ಸಂಯೋಜನೆಗಳಲ್ಲೂ ಸಿಗ್ತಕ್ಕಂತಹ ಸರಕಿನ ಪ್ರ ಉತ್ಪನ್ನದ ಪ್ರಮಾಣ ಐವತ್ತು ಯೂನಿಟ್ ಆಗಿದೆ. ಈ ಸಂಯೋಜನೆಗಳ ಸಮೂಹವನ್ನು ಈ ಸಂಯೋಜನೆಗಳ ಸಮೂಹವನ್ನು ತೋರಿಸ್ತಕ್ಕಂಥ ಈ ರೇಖೆ ಇದೆಯಲ್ಲ, ಇಲ್ಲಿಂದ ಇಲ್ಲಿಂದ ಈ ಇಲ್ಲಿಂದ ಈ ರೇಖೆ ಈ ರೇಖೆ ಈ ರೇಖೆಯನ್ನು ನಾವೇನಂತ ಕರಿತೀವಿ? ಐಸೋಕ್ವಾಂಟ್ ಕರ್ವ್, ಅಂದರೆ ಸಮ ಉತ್ಪನ್ನ ರೇಖೆ, ಈಕ್ವಲ್ ಪ್ರೊಡಕ್ಷನ್ ಕರ್ವ್ ಅಂತಲೂ ಕೂಡ ಕರಿತೀವಿ. ಇನ್ನೊಂದು ಹೆಸರು ಈಕ್ವಲ್ ಪ್ರೊಡಕ್ಷನ್ ಕರ್ವ್ ಅಥವಾ ಐಸೋಕ್ವಾಂಟ್ ಕರ್ವ್, ಆಯಿತಾ? ಅಥವಾ ಸಮ ಉತ್ಪನ್ನ ರೇಖೆ, ಐಸೋಕ್ವಾಂಟ್ ಕರ್ವ್, ಐಸೋಕ್ವಾಂಟ್ ಕರ್ವ್ ಮತ್ತು ಈಕ್ವಲ್ ಪ್ರೊಡಕ್ಷನ್ ಕರ್ವ್ ಅಥವಾ ಸಮ ಉತ್ಪನ್ನ ರೇಖೆ ಅಂತ ಕರಿತೀವಿ ಈ ರೇಖೆಯನ್ನು. ಸೊ ಇದನ್ನು ಸಮ ಉತ್ಪನ್ನ ರೇಖೆ. ಸೊ ಕಾನ್ಸೆಪ್ಟ್ ಅರ್ಥ ಇದೆ ಅಂದ್ಕೊಳ್ತೀನಿ. ಇಲ್ಲಿ ಯಾಕೆ ಸರ್ ಇದು ಇಳಿಮುಖ ಇಳಿಜಾರಾಗಿದೆ? ಇಳಿಮುಖ ಅಂದರೆ that means ಕೆಳಮುಖ, ಕೆಳಮುಖ ಇಳಿಜಾರಾಗಿದೆ. ಯಾಕೆ ಸರ್ ಕೆಳಮುಖ ಇಳಿಜಾರಾಗಿದೆ? ಕೆಳಮುಖ ಇಳಿಜಾರು ಇಳಿಜಾರು ಯಾಕಾಗಿದೆ? ಕೆಳಮುಖ ಇಳಿಜಾರು ಯಾಕಾಗಿದೆ ಅನ್ನೋದು ನೋಡೋದಾದರೆ, ಇಲ್ಲಿ ನೆಕ್ಸ್ಟ್ ಪ್ರೊಡಕ್ಷನ್ ಒಂದು ಇನ್ ಒಂದು ಸಂಯೋಜನೆಯಿಂದ ಮತ್ತೊಂದು ಸಂಯೋಜನೆಗೆ ಜಂಪ್ ಆಗಬೇಕು ಅಂತಂದರೆ ಏನು ಮಾಡಬೇಕು? ಒಂದನ್ನು ಕಡಿಮೆ ಮಾಡಬೇಕು, ಒಂದನ್ನು ಹೆಚ್ಚಿಸ್ಕೋಬೇಕು. ಅಂದರೆ ಒಂದನ್ನು ಏನಾಗಿದೆ, ಒಂದು ಹೆಚ್ಚಾಗಿದೆ, ಒಂದು ಕಡಿಮೆ ಆಗಿದೆ, ಹೌದಲ್ಲ? ಒಂದು ಸಂಯೋಜನೆಯಿಂದ ಇನ್ನೊಂದು ಸಂಯೋಜನೆ ಬಂದಾಗ ಒಂದು ಉತ್ಪಾದನಾಂಗ ಹೆಚ್ಚಾಗಿದೆ, ಇನ್ನೊಂದು ಉತ್ಪಾದನಾಂಗ ಕಡಿಮೆ ಇದೆ. ಹಾಗಾಗಿ ಇಲ್ಲಿ ಏನು ಮಾಡಬೇಕು? ಒಂದು ಉತ್ಪಾದನಾಂಗವನ್ನು ಇನ್ನು ಇಲ್ಲೇನು ತಿಳ್ಕೊಬೇಕು ಅಂತಂದರೆ, ಒಂದು ಉತ್ಪಾದನಾಂಗವನ್ನು ಹೆಚ್ಚಿಸ್ಕೋಬೇಕು ಅಂದರೆ ಮತ್ತೊಂದು ಉತ್ಪಾದನಾಂಗವನ್ನು ಕಡಿಮೆ ಮಾಡಬೇಕು. ಈಗ ಶ್ರಮವನ್ನು ಹೆಚ್ಚಿಸಬೇಕು ಅಂದರೆ ಏನು ಕ್ಯಾಪಿಟಲ್ನನ್ನು ಕಡಿಮೆ ಮಾಡಬೇಕು. ನೋಡಿ, ಇಷ್ಟು ಏನು ಕ್ಯಾಪಿಟಲ್ ಕಡಿಮೆ ಮಾಡಿ ಇಷ್ಟು ಪ್ರಮಾಣದ ಶ್ರಮವನ್ನು ಜಾಸ್ತಿ ಮಾಡ್ಕೊಂಡಿವಿ. ಅದೇ ರೀತಿ ಇಷ್ಟು ಪ್ರಮಾಣದ ಇಷ್ಟು ಪ್ರಮಾಣದ ಕ್ಯಾಪಿಟಲ್ ಕಡಿಮೆ ಮಾಡಿ ಇಷ್ಟು ಪ್ರಮಾಣದ ಏನು ನೆಕ್ಸ್ಟ್ ನೆಕ್ಸ್ಟ್ ಪ್ರೋಸೆಸ್ಸಲ್ಲಿ ಏನು ಮಾಡಿದ್ವಿ, ಲೇಬರನ್ನು ಜಾಸ್ತಿ ಮಾಡಿದ್ವಿ. ಅದೇ ರೀತಿ ಇಷ್ಟು ಪ್ರಮಾಣದ ಕ್ಯಾಪಿಟಲ್ ಕಡಿಮೆ ಮಾಡಿ ಇಷ್ಟು ಪ್ರಮಾಣದ ಲೇಬರನ್ನು ಜಾಸ್ತಿ ಮಾಡ್ಕೊಂಡಿದ್ವಿ. ಈ ರೀತಿ ಒಂದನ್ನು ಹೆಚ್ಚಾಗಿ ಬ ಬಳಸ್ಕೋಬೇಕು ಅಂತಂದರೆ ಮತ್ತೊಂದು ಉತ್ಪಾದನಾಂಗವನ್ನು ಕಡಿಮೆ ಮಾಡಬೇಕಾಗುತ್ತೆ ಅಥವಾ ತ್ಯಜಿಸಬೇಕಾಗುತ್ತೆ, ಬಿಟ್ಕೊಡ್ಬೇಕಾಗುತ್ತೆ. ಹಾಗಾಗಿ ಏನಾಗಿರುತ್ತೆ, ಸಮ ಉತ್ಪನ್ನ ರೇಖೆ ಯಾವಾಗಲೂ ಕೂಡ ಕೆಳಮುಖ ಇಳಿಜಾರಾಗಿರ್ತದೆ, ಆಯಿತಾ? ಇದಿಷ್ಟು ಸಮ ಉತ್ಪನ್ನ ರೇಖೆಗೆ ಸಂಬಂಧಪಟ್ಟಂಥದ್ದು. ಯಾರೆಲ್ಲ ನಾನು ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಧನ್ಯವಾದಗಳು. ಏಕೆಂದರೆ ನಾನಿನ್ನೂ ಸೊ ತುಂಬ ಕ್ಲಾಸಸ್ ಇದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ನನಗೆ ಸಪೋರ್ಟ್ ಮಾಡಬೇಕು. ಯಾವ ರೀತಿ ಅಂತಂದರೆ, ನೀವು ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ಕ್ಲಾಸಸ್ನ ಶೇರ್ ಮಾಡಬೇಕು. ಮತ್ತು ಆದಷ್ಟು ನಿಮ್ಮ ಫ್ಯಾಮಿಲಿರ್ತಕ್ಕಂಥ ಪಿ ಯು ಸಿ ಓದ್ತಕ್ಕಂಥ, ಅದರಲ್ಲೂ ಸೆಕೆಂಡ್ ಪಿ ಯು ಸಿ ಓದ್ತಕ್ಕಂಥವ್ರಿಗೆ ಶೇರ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಸೊ ಆವಾಗ ನನಗೊಂದು ಎಂಕರೇಜ್ ಬರುತ್ತೆ. ತುಂಬ ಜನ ವ್ಯೂಸ್ ಬಂದಾಗ, ತುಂಬ ಜನ ನೋಡಿದಾಗ, ಸೊ ಮಕ್ಕಳು ಯೂಸ್ ಮಾಡ್ಕೊಳ್ತಿದ್ದಾರೆ ಅನ್ನೋದು ನನಗೂ ಕೂಡ ಒಂದು ಇನ್ನೂ ಬೇರೆ ಬೇರೆ ವೀಡಿಯೋಗಳು ಮಾಡಲಿಕ್ಕೆ ಎಂಕರೇಜ್ ಬರುತ್ತೆ. So thank you, thank you so much ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ.